ನಿಮ್ಮ ಹೆಸರು?
ಲಿಖಿತ್ ಅಂತ.
ಲಿಖಿತ್ ಅಂತ. ಎಷ್ಟು ಮಾಡಿದಿರಿ ಶುಂಠಿ?
ಇಲ್ಲಿ ಎರಡೂವರೆ ಎಕರೆ ಮಾಡಿದ್ದೀವಿ.
ಎರಡೂವರೆ ಎಕರೆ ಮಾಡಿದಿರಿ. ಎರಡೂವರೆ ಎಕರೆ ತೆಂಗಿನಲ್ಲೇ ಇದೆ ಪೂರ್ತಿ.
ಹೌದು.
ಆ, ಲಿಖಿತ್ ಅವರೇ, ನೀವು ಒಂದು ಬೆಡ್ ಸ್ಪ್ರೇ ಮಾಡ್ಕೊಂಡ್ರಿ?
ಒಂದು ಬೆಡ್ ಸ್ಪ್ರೇ ಆಗಿದೆ, ಒಂದು ಟ್ರೆಂಚು, ಆಮೇಲೆ ಒಂದು ಸ್ಪ್ರೇ ಆಗಿದೆ.
ಹ್ಞೂ, ಏನು ಅನಿಸ್ತಾ ಇದೆ ಶುಂಠಿ ನಿಮಗೆ?
ಚೆನ್ನಾಗಿದೆ.
ಹಾಂ, ಹೊಡ್ತಾ ಬರಬೇಕು.
ಇನ್ನು ಇನ್ನೂ ಹೊಡ್ತಾ ಬರಬೇಕು.
ಇರಲಿ, ಎಷ್ಟು ದಿವಸದ್ದು ನಿಮಗೆ ಶುಂಠಿ ಇದು?
ಈಗ ಎರಡು ತಿಂಗಳಾಗಿದೆ.
ಎರಡು ತಿಂಗಳಾಗಿದೆ ಅಲ್ಲ? ಎರಡು ತಿಂಗಳು ಕಂಪ್ಲೀಟ್ ಆಗಿದೆ.
ಎರಡು ತಿಂಗಳು.
ನಮಸ್ಕಾರ ಆತ್ಮೀಯ ರೈತ ಬಂಧುವರೇ, ಎರಡು ತಿಂಗಳದ್ದು ಶುಂಠಿ ಇದೆ ಇದು. ಇದು ಕೆ ಆರ್ ಪೇಟೆಯಿಂದ ಅಲ್ಲ, ಕೆ ಆರ್ ಪೇಟೆ ಕಿಕ್ಕೇರಿಯಿಂದ ಐಕನಹಳ್ಳಿ ಅಂತ ಗ್ರಾಮ. ಹೆಚ್ಚು ಕಡಿಮೆ ಈ ಎರಡು ಪ್ಲಾಟು ವಿಸಿಟ್ ಮಾಡಿ ಬಂದ್ವಿ, ಸೇಮ್ ಇದೆ. ಅಲ್ಲೆಲ್ಲ ಅವರು ಕಳೆ ತೆಗೆದಿದ್ದಾರೆ, ಇದರಲ್ಲಿ ಇನ್ನೂ ಕಳೆ ತೆಗೆದಿಲ್ಲ. ಇದು ಒಂದು ಬೆಡ್ ಸ್ಪ್ರೇ ಕೇರನ್ನದ್ದು, ನಂತರ ಒಂದು ಡ್ರಂಚಿಂಗು, ನಂತರ ಒಂದು ಸ್ಪ್ರೇ ಆಗಿದೆ. ಎಷ್ಟು ಕ್ಲಿಯರ್ ಆಗಿದೆ ಶುಂಠಿ ನೀವು ನೋಡ್ಬೋದು. ಇನ್ನೊಂದು ವಂಡರ್ ಏನು ಅಂದ್ರೆ, ನಾನು ಯಾಕೆ ಇದನ್ನು ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ, ಇದು ಹಾಕಿ ಅರವತ್ತು ದಿವಸ ಆಗಿದೆ. ನಂತರ ಇದಕ್ಕಿಂತನೂ ಮೊದಲೇ ಹಾಕಿರ್ತಕ್ಕಂಥದ್ದು ಇಲ್ಲೇ ಪಕ್ಕದಲ್ಲೂ ಇದೆ. ಅದರ ವ್ಯತ್ಯಾಸನೂ ನೀವು ನೋಡಬೇಕಾಗುತ್ತೆ. ಇಲ್ಲಿ ಆ ಪ್ಲಾಟು ಇದೆ,
ಒಂದು ವಾರ ಮುಂಚೆ ಹಾಕಿರೋದು.
ವಾರ ಮುಂಚೆನೇ ಹಾಕಿರ್ತಕ್ಕಂಥ ಪ್ಲಾಟ್ ಇದು. ಲಿಖಿತವ್ರು ಎಷ್ಟು ಎಷ್ಟು ಮೊದಲೇ ಹಾಕಿರೋದು ಇದು?
ಇದು ಎರಡು ತಿಂಗಳಾಗಿದೆ. ಅದು ಒಂದು ವಾರ ನಮಗೂ ಮುಂಚೆ ಒಂದು ವಾರ ಮುಂಚೆನೇ ಹಾಕಿದ್ರು ಅದು.
ಒಂದು ವಾರ ಮೊದಲೇ ಹಾಕಿರೋದು. ಇಲ್ಲಿ ಒಂದು ವಿಶೇಷ ಗಮನ ಹರಿಸಬೇಕು, ಇವೆಲ್ಲ ಪಿ ಎಚ್ ಹೈ ಇರ್ತಕ್ಕಂಥ ಭೂಮಿಗಳು. ಈ ಹೈ ಪಿ ಎಚ್ ಭೂಮಿಯಲ್ಲಿ ಇವ್ರಿಗೇನಾಗುತ್ತೆ ಅಂದರೆ, ಗೊಬ್ಬರಗಳನ್ನು ಡಿ ಎ ಪಿ ಬಳಸಬಾರ್ದು ಇವರು. ಇಲ್ಲಿ ಬೇಕಾಗಿರ್ತಕ್ಕಂಥ ಫರ್ಟಿಲೈಸರ್ಗಳು single super phosphate, ammonium sulphate, ಮತ್ತು ಇದಕ್ಕೆ ಅವ್ರಿಗೆ ಎಡಿಟಾಗಳು ಬೇಕಾಗುತ್ತೆ, ಜಿಂಕ್ ಎಡಿಟಾ, ಫೆರಸ್ ಎಡಿಟಾ. ಇದೇನು ವೈಟ್ ಆಗ್ತಾ ಇದೆ ಅದರ ಸಲುವಾಗಿ. ನಂತರ ಇಲ್ಲಿ ವೈಟ್ ಪೊಟ್ಯಾಶ್ಗಳನ್ನು ಬಳಸ್ತಕ್ಕಂಥ ಪದ್ಧತಿಗಳನ್ನು ಇಲ್ಲಿ ಚೇತನ್ ಕುಮಾರ್ ಅವರು ಗೈಡ್ ಮಾಡಿದ್ದಾರೆ. ಇಷ್ಟು ಚೆನ್ನಾಗಿ ಪ್ಲಾಟ್ ಬಂದಿದೆ. ಧನ್ಯವಾದಗಳು.